ಮಾತಿನಲ್ಲಿ ಸಂಯಮ, ನೋಟದಲ್ಲಿ ಸಂಯಮ, ಕಾರ್ಯಗಳಲ್ಲಿ ಸಂಯಮ, ಜೀವನದಲ್ಲಿ ಸಂಯಮ. ಸಂಯಮ ಅಂದರೆ ಸ್ವೇಚ್ಛೆ ಇರಬಾರದು. ಬೇಕಾದ ನೋಡ್ತೇವೆ ಅಲ್ಲ, ಬೇಕಾದ ಕೇಳ್ತೇವೆ, ಬೇಕಾದ ನಾವು ಮಾಡ್ತೇವೆ, ಹಿಂಗೆ ಅನ್ನಬೇಡ. ಯಾಕೆ ಹೀಗೆ ನೀವು ಮಾಡದೆ ಅಂದ್ರೆ ಬೇಕಾದ ಆಗ್ತದ, ಆಗುವುದಲ್ಲಿ ಜಗತ್ತೇನು ಸುಮ್ಮನೆ ಇರ್ತದೆ. ನಾ ಬೇಕಾದ ಮಾಡ್ತೇನೆ ಅಂತ ನೀರಾಗಿ ಜಿಗದ, ನನ್ನ ಇಚ್ಛಾ ಅಂತ ನೀರಾಗಿ ಜಿಗದ, ಅದು ಮೊದಲೇ ದೊಡ್ಡ ಪ್ರವಾಹ ಬಾ ಅಂತು. ಬಿಡ್ತದೇನು? ಭಾರೀ ವೇಗವಾಗಿ ಹರಿವಂಥ ಪ್ರವಾಹ. ಬೇಕಾದ ಅದು ಬೇಕಾದ ಮಾಡ್ತದ. ಆ ಬಳಿಕ ನಾವು ಬೇಕಾದಂಗಿರ್ತೇವೆ. ಮನ್ಯಾಗ ನೀವು ಹಂಗೆ ಒಂದು ವೇಳೆ ನೀವು ಹೇಳ್ರಿ, ನೀವು ಬೇಕಾದಾಗ ಹೇಳ್ರಿ, ನೀವು ಬೇಕಾದಲ್ಲಿ ಹೋಗ್ರಿ, ನೀವು ಬೇಕಾದ ಮಾಡ್ರಿ, ಎಲ್ಲರೂ ಸ್ವತಂತ್ರ ಎಂದ. ಯಾಕೆ ನಾವು ಸ್ವತಂತ್ರ ಅಂತ ಮನ್ಯಾಗ ಒಂದು ಹಿಂಗೆ ಮಾಡ್ರಿ ಒಂದು ದಿವಸ. ಈಗ ಅದಲ್ಲ ಶ್ರಾವಣ ಅಂದ್ರೇನು ಪ್ರಯೋಗ ಮಾಡೋದು. ಸುಮ್ಮನೆ ಇದೊಂದು ತಿಂಗಳ ಪ್ರಯೋಗ, ಒಂದು ದಿವಸ, ತಿಂಗಳಲ್ಲ ಎಂದು ಹೋಗಿ ನಿರ್ಣಯ ಮಾಡ್ರಿ. ನಾಳೆ ಬೆಳಿಗ್ಗೆ ಯಾರ್ದು ಯಾರು ಕೇಳಂಗಿಲ್ಲ, ನಿಮ್ಮ ಮನಸ್ಸಿಗೆ ಬಂದಂಗೆ ನೀವು ಮಾಡ್ರಿ. ಒಂದು ದಿವಸ ಅಡಿಗೆ ಮನೆ ಮುಸ್ತು, ಮನ್ಸಿಗೆ ಬಂದಂಗೆ ಮಾಡ್ಕೋ. ನಾವಿಂದ ಹಾಲಿಡೇ ಮ್ಯಾಗದೇವಿ ಹೇಳ್ರಿ. ಎಲ್ಲರೂ ಹೀಗೆ ಮನ್ಯಾಗ ಮಾಡಿದರೆ ಮನೆ ನಡೀತಾವೇನು? ಹಾಗೆ ನಾವು ಮನಸ್ಸಿಗೆ ಬಂದಂಗೆ ಬದುಕಿದರೆ ಬದುಕು ನಡೀತದೇನು? ಭಾಳ ಜನ ಹೇಳ್ತಾರೆ, ಇದು ಇರಬಾರದು, ಇಂದ್ರೆ ಕಂಟ್ರೋಲ್ ಇರಬಾರದು, ಸ್ವಚ್ಛ ಇರಬೇಕು, ಮುಕ್ತವಾಗಿರಬೇಕು. ಏನು ಮುಕ್ತವಾಗಿ? ಎಲ್ಲರೂ ಹಿಂಗಂದ್ರೆ ನಾವು ಒಬ್ಬನೇ ಇದ್ರೆ ಆ ಪ್ರಶ್ನೆ ಬೇರೆ, ನಾ ಮುಕ್ತವಾಗಿರ್ತೇನೆ, ಇರು, ನಿನಗೇನು ಬೇಕಾಗ್ತಾ ಹಂಗೆ ಮಾಡು. ಆದರೆ ಸಮಾಜ ಬಂತು, ಹೊರಗೆ ಬಂದೇ ದಾರಿಯೊಳಗೆ ನಿಯಮಗಳು ಶುರುವಾದವು. ಇಲ್ಲೇನು ಎಡಕ್ಕಿರು ಬಲಕ್ಕಿರು, ಗಾಡ್ಯಾಗ ಕುಂತು ಕೂಡಲೇ ನಿನ್ನ ದಾರಿ ಎಡಕ್ಕೆ ಅಂತೂ ಶುರುನೇ ನಿಯಮ. ಏ ಇಲ್ಲ, ನಾವು ಸ್ವತಂತ್ರರು, ನಾವು ಬೇಕಾದ್ದು ಮಾಡಬಲ್ಲಿವಿ, ನಡುನೂ ಹೋಗಬಲ್ಲಿವಿ, ಬಲಕ್ಕೂ ಹೋಗಬಲ್ಲಿವಿ, ಎಡಕ್ಕೂ ಹೋಗಬಲ್ಲಿವಿ, ಹೋಗಿ ನೋಡು.
ಹೌದಲ್ಲ ಹೇಳಿ? ಎಲ್ಲಾದರೂ ಸಾಧ್ಯವೇ? ನಿಗ್ರಹ ಬೇಕಾಗ್ತದೆ. ನಿಗ್ರಹ ಅನ್ನೋದು ಬಹಳ ಅವಶ್ಯ ಮನುಷ್ಯನಿಗೆ. ಆದರೆ ಇತ್ತೀಚೆಗೆ ಏನಾಯಿತು ಅಂದರೆ, ನಿಗ್ರಹ ಮಾಡೋದರಿಂದ ತಪ್ಪುಗಳಾಗುತ್ತವೆ, ಅದರಿಂದ ಮನಸ್ಸು ಕೆಡುತ್ತದೆ. ನಿಗ್ರಹ ಮಾಡಿದ್ರೆ ಹಿಂಗೆ ಶುರುವಾಯಿತು, ಏನೂ ಮಾಡಬಾರದು, ಏನೂ ಮಾಡಬಾರದು ಅಂದರೆ ಏನೂ ದೊರೆಯಲಾರದು. ಮಾಡಬೇಕು. ದೇಹ ಅಂದ ಬಳಿಕ ದೇಹದ ಕೂಡ ಕೆಲ ನೀತಿ ನಿಯಮಗಳನ್ನು ಪಾಲಿಸಬೇಕು. ಸಂಯಮ ಅಂತ ಒಂದು ಹೆಸರಾದ, ಎಷ್ಟು ಚಂದದ ಶಬ್ದ. ಯಮ ಅಂದರೆ ನಿಗ್ರಹ, ಸಂಯಮ ಅಂದರೆ ಪೂರ್ಣ ನಿಗ್ರಹ ಇರೋ. ಇಲ್ಲೇನು ಬಸವಣ್ಣನವರು ಹೇಳಿದ್ದಾರೆ, ಎಷ್ಟು ಚಲೋ ಮಾತು. ವಿಷಯವೆಂಬ ಹಸುರ ನೆನ್ನ ಮುಂದೆ ಏನು ಮಾಡಿದೆ? ಪಸರಿಸಿದೆಯಯ್ಯ. ಪಶುವೇನು ಬಲ್ಲದು, ಹಸುರೆಂದು ಎಳಸುವುದು, ಹಸುರೆಂದು ಎಳಸುವುದು. ವಿಷಯರಹಿತನ ಮಾಡಿ ಮನದಣಿಯ ಭಕ್ತಿರಸವ ಮೇಯಿಸಿ ಸುಬುದ್ಧಿ ಎಂಬ ಉದಕವನು ಎರೆದು ಸಲಹೆಯ ಕೂಡಲ ಸಂಗಮದೇವ, ಸಲಹೆಯ ಕೂಡಲ ಸಂಗಮದೇವ. ಹೊರಗ ವಿಷಯಗಳದಾವ, ಅವರೆಷ್ಟು ಚಂದ ಹೇಳ್ತಾರೆ. ಹೊರಗೆಲ್ಲ ಹಸಿರು ಬೆಳೆದದ, ವಿಷಯವೆಂಬ ಸಂಸಾರವೆಂಬ ಹಸುರ ನನ್ನ ಮುಂದೆ ತಂದು ಪಸರಿಸಿದೆಯಯ್ಯ. ಇದೇನ ಅದಲ್ಲ ಹೊರಗಿನ ಜಗತ್ತು, ಇಲ್ಲಿ ಅನೇಕ ವಿಷಯಗಳು ಅವೇ ಹಸಿರ ಹುಲ್ಲ, ಕಣ್ಣಿಗೆ ಹುಲ್ಲ, ಕಿವಿಗೆ ಹುಲ್ಲ, ನಾಲಿಗೆ ಹುಲ್ಲ, ಮೈಗೆ ಹುಲ್ಲ, ಎಲ್ಲವೂ ಈಗ ಜಗತ್ತಿನಲ್ಲಿ ಸುತ್ತ ಮುತ್ತ ದೇವನೇ ಕೂಡಲ ಸಂಗಮ ಹರವಿದೆಯಲ್ಲ ಇಲ್ಲೇ. ಪಶುವೇನು ಬಲ್ಲದು? ಪಶು ಒಂದದ ಅಂತ ಇಳ್ಕೊಳ್ಳಿ, ಅದಕ್ಕೇನು ಗೊತ್ತು? ಹಸುರದ ಅಂತ ತಿಳಿದು ಅದು ತಿನ್ನಕ್ಕೆ ಹೋಗ್ತದೆ. ಆ ಬಳಿಕ ಕಷ್ಟಕ್ಕೆ ಒಳಗಾಗ್ತದೆ. ಹಸುರದ ಅಂತ ತಿನ್ನಕ್ಕೆ ಹೋಗ್ತದೆ. ಅದು ಯೋಗ್ಯವೋ ಅಯೋಗ್ಯವೋ ಅದು ಗೊತ್ತಾಗೋದಿಲ್ಲ. ಹಾಗೆ ಜಗತ್ತಿನಾಗ ವಿಷಯಗಳದಾವಂತ ತಿಳಿದು ಸಿಕ್ಕದ್ದನ್ನೆಲ್ಲ ನಾವು ಬಯಸ್ತಾ ಹೋದೇವಿ ಅಂದರೆ ಆಗ್ತದೇನು ಜೀವನ ಚಂದ?
ಎಷ್ಟು ಛಲೋ ಈ ವಚನ ಸಾಕು ನಾವು ಸುಧಾರಿಸೋದಕ್ಕೆ, ನಮ್ಮ ಜೀವನ ಚಂದ ಆಗೋದಕ್ಕೆ. ನಾವು ಸುಮ್ಮನೆ ಸಾವಿರಾರು ವಚನ ಅಂತಿರ್ತೇವೆ, ಒಂದು ವಚನ ಸಂಸಾರವೆಂಬ ಇಲ್ಲ, ಸಂಸಾರವೆಂಬ ಹಸಿರ ಎನ್ನ ಮುಂದೆ ಪಸರಿಸಿದೆಯಯ್ಯ. ನೋಡ್ದಲ್ಲೆಲ್ಲ ಹಸಿರು ಹಸಿರದ, ಹಸಿರಂದ್ರೆ ಗೊತ್ತಾಗ್ತದಲ್ಲ. ಏನು ನೋಡಿದರೆ ಇದನ್ನು ಮುಟ್ಟಬೇಕು ತಿನ್ನಬೇಕು ಅನಿಸ್ತದ, ಅದೇ ಹಸಿರು. ಅದು ಸುತ್ತಮುತ್ತ ಎಲ್ಲ ಕಡೆ ಹರಿವಿದಿ ದೇವನೇ, ಇಂಥ ಜಗತ್ತಿನಾಗ ನನಗೇನು ಗೊತ್ತು ಹೇಳು. ಅದ ಕಣ್ಣಿಗೆ ಚಂದ ಅಂತ ತಿನ್ನಕ್ಕೆ ಹೋಗ್ತೇನೆ, ಕಿವಿಗೆ ಚಲೋ ಅದ ಅಂತ ಅದನ್ನು ಮುಟ್ಟಕ್ಕೆ ಹೋಗ್ತೇನೆ, ನಾಲಿಗೆ ಬಹಳ ಚಲೋ ಅದ ಅಂತ ಅದನ್ನು ಮುಗಿಸ್ತೇನೆ, ಹಿಂಗೆ ಮಾಡ್ಕೋತ ಹೋಗ್ತೇನೆ ಭಗವಂತನೇ. ಯಾಕೆ? ನಾನು ಪಶು, ನನಗೆ ನಿಯತಿ ಗೊತ್ತಿಲ್ಲ, ನಿಯಮ ಗೊತ್ತಿಲ್ಲ, ಆದ್ದರಿಂದ ನಾನು ಕಷ್ಟಕ್ಕೆ ಒಳಗಾಗ್ತೇನೆ. ತಿನ್ನಬಾರದನ್ನು ತಿಂತೇನೆ. ಹುಲ್ಲು ಎಲ್ಲ ಹಸರಿದ್ದರೂ ಸಹಿತ ಕೆಲವು ಹುಲ್ಲ ಬಾಧಕ ಇರ್ತಾವ, ಕೆಲವು ಸಾಧಕ ಇರ್ತಾವ. ಕೆಲವು ನಾವು ತಿನ್ನಲೇಬಾರದು, ಕೆಲವನ್ನ ತಿನ್ನಬಹುದು. ಕೆಲವು ಹುಲ್ಲ ಕೆಲವರಿಗಾಗೆ ಮೀಸಲಾಗಿರ್ತದ, ಅದನ್ನು ನಾವು ತಗೊಳ್ಳಿಕ್ಕಾಗೋದಿಲ್ಲ. ಹೀಗೆ ಜಗತ್ತಿನಲ್ಲಿ ಇದೆಲ್ಲ ಹಸಿರ ಹಸಿರ ಹಸಿರ. ದೇವನೇ ಎಲ್ಲ ಕಡೆ ಹಸಿರ ಹಿಂಗೆ ಹರವಿ ಬಿಟ್ಟಿದೆಯಲ್ಲ, ಅದನ್ನು ನೋಡಿದ ಕೂಡಲೇ ನನ್ನ ಮನಸ್ಸು ಹರಿತದ. ಪಶುವೇನು ಬಲ್ಲದು, ನಮ್ಮ ಮನಸ್ಸು ಪಶು ಇದ್ದಂಗದ. ಹಸುರ ಅದ ಅಂತ ಅದು ಚಲೋ ಅಂತ ಎಳಸ್ತದ. ಹಸುರೆಂದೆಳಸುವುದಲ್ಲದೆ ಎಳಸ್ತದ. ಆದ್ದರಿಂದ ಅದರ ಪರಿಣಾಮ ಭಯಾನಕ ಆಗ್ತದೆ. ಹಸಿರದ ಅಂತ ಎಳಸಿದ ರಾಮಾಯಣ ಆಯ್ತಷ್ಟೆ. ಇಲ್ಲೇ ಇದು ಸುಖದ ಸಾಧನ ಅಂತ ಭಾವಿಸಿದ, ಇದರಿಂದ ಭಾರೀ ಸುಖ ಆಗ್ತದಂತ ಒಬ್ಬ ತಿಳ್ಕೊಂಡ, ಅವನ ಜೀವನದಾಗ ರಾಮಾಯಣ ಆಯ್ತು. ಆ ರಾಮ ಅಲ್ಲ, ರಾಮಾಯಣ ಅಲ್ಲ ಹೇಳೋದು. ಏನೋ ಒಂದು ಯಾರ್ದೋ ಯಾರ ಕಡೆನೋ ಹೋದೇವಿ, ಅವರು ಭಾಳ ಚಲೋದ ಇದನ್ನು ತಗೊಳ್ರಿ ಅಂದರು. ತಗೊಂಡ, ರಾಮಾಯಣ ಶುರುವಾಯ್ತು ಅಷ್ಟೆ.
ಎಷ್ಟು ಮಜಾ ಅದ. ಇಂಥವು ಬಹಳ ವಸ್ತುಗಳು ಹೊರಗೆ ಹರವ್ಯಾವ, ಹುಲ್ಲು ಹರುದಂಗ ಹರವ್ಯಾವ. ದೇವರೇ, ನೀ ಮಾಡಿದ ಇದು ವಿಚಿತ್ರ ವೈಚಿತ್ರ್ಯ ನಿನ್ನ ಸೃಷ್ಟಿಯೊಳಗೆ. ಚಲೋ ಚಲೋದು ಮಾಡಬಾರ್ದೇನು? ಹಾಗಾಗಿಲ್ಲ, ಎಲ್ಲ ಕಡೆ ಹಸರ ಹಸರ. ನೀವಿಲ್ಲಿಂದ ಹೊರಡ್ರಿ, ಮನೆಗೆ ಹೋಗೋದ್ರಾಗ ಎಷ್ಟು ಹಸಿರುಗಳು, ಎಷ್ಟು ಹಸಿರು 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 ಹುಲ್ಲು ಇಲ್ಲೇನು. ಯಾವುದನ್ನು ನೋಡಿದರೆ ಬಿಡಬೇಕು ಅನಿಸೋದಿಲ್ಲ, ಬೇಡ ಅನಿಸೋದಿಲ್ಲ ಅವು. ಸಾಯಂಕಾಲ ನೀವು ಬೇಕಾದ್ರೆ ದೊಡ್ಡ ನಗರದಾಗ ಒಂದು ಭಾರೀ ದೊಡ್ಡ ಮಾರುಕಟ್ಟೆಯೊಳಗೆ ನೀವು ಹಿಂಗೆ ಹೋಗ್ರಿ, ಏನದ ಗಂಧರ್ವ ನಗರ, ಏನು ಸಾಮಾನುಗಳು ಎಷ್ಟು ಹೊಳಿತಾ ಇರ್ತಾವ, ರಾತ್ರಿನೇ ಹೊಳಿತಾವ. ಬಟ್ಟೆ ಬರೆಗಳು ಏನು ಮಿಂಚ್ತಾವ ಹಂಗೆ. ಅದೆಲ್ಲ ಸೂರ್ಯ ಹೋದ ಬಳಕ ಆವಾಗಲೇ ನಾವು ಮಾರುಕಟ್ಟೆಗೆ ಹೋಗೋದು. ಯಾಕೆ? ಭಾಳ ಚಂದ ಇರ್ತಾವೆ. ಒಳಗೆ ಏನು ಲೈಟು, ಏನದೆಲ್ಲ ವೈಭವ, ಇದೆಲ್ಲ ಮಾಡಿರ್ತಾರೆ. ಕಣ್ಣೇನು ಮಾಡ್ತದೆ? ಇಲ್ಲೊಂದಿಷ್ಟು ಹಸಿರ, ಅಲ್ಲೊಂದಿಷ್ಟು ಹಸಿರ. ಅದನ್ನು ನೋಡ್ಕೋತ ನೋಡ್ಕೋತ, ಅದನ್ನು ತಿನ್ಕೋತ ತಿನ್ಕೋತ ಹೋಗೋದ್ರಾಗ ಎದಕ್ಕೆ ಬಂದಿದ್ದ ಅನ್ನೋದೇ ಮರ್ತು ಹೋಗ್ತದೆ ಅಷ್ಟೆ. ಹಿಂಗೆ ಹಸಿರ, ಇಂಥ ಹಸಿರ ಜಗತ್ತಿನಲ್ಲಿ ದೇವನೇ ಬಸವಣ್ಣ ಹೇಳೋದು. ಮತ್ತು ಇದು 21ನೇ ಶತಮಾನದಾಗ ಹೇಳಿಲ್ಲ, 12ರಾಗ ಹೇಳ್ಯಾರ. ಉರುಪಟಿ 11 1 2, ಈಗ 2 1. ಆವಾಗ ಹಂಗಿತ್ತು ಅಂದಾಗ ಈಗ ಹೆಂಗಿರಬೇಡ. ಅಕಸ್ಮಾತ್ ಈಗ ಬಸವಣ್ಣವರು ಬಂದಿದ್ರೆ ಏನಂತಿದ್ರು? ಇದೆಲ್ಲ ನೋಡಿ ಅವ್ರಿಗೆ ಗಾಬರಿ ಆಗ್ತಿತ್ತು. ಏನು ವಸ್ತುಗಳು, ಎಂಥ ವಸ್ತುಗಳು, ಇಂಥದ್ರ ಮಧ್ಯೆ ಜನ ಆರಾಮದಾರ ಅಂದಾಗ ಎಷ್ಟು ಶಾಣ್ಯಾರದಾರ ಇವರು, ಹೌದಲ್ಲ? ನಮ್ಗೆ ಅವಾಗ ಏನೂ ಇರಲಿಲ್ಲ 12ರಾಗ. ಅವಾಗ ಏನಿತ್ತು? ಬರೀ ಉಣ್ಣಕ್ಕೆ ತಿನ್ನಕ್ಕೆ ರೊಟ್ಟಿ ಪಟ್ಟಿ ಇಷ್ಟ ಇತ್ತು. ಈಗೇನು ಡಿಶ್ಗಳು ಇಲ್ಲೇನು ಹೊಸ ಹೊಸ ದಿನ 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 ಹೊಸ ಸಂಶೋಧಕರು ಬೇರೆ. ಅದರಾಗ ಅವರು ಒಂದು ಸಂಶೋಧನೆ ಮಾಡಿ ಹಿಂಗೆ ಒಂದು ಆಹಾರ ಬಿಟ್ಟರು ಅಂದರೆ ಅವ್ರದ್ದು ಮನೆ ಎದ್ದಿತು ಆಕಾಶಕ್ಕೆ. ಅಷ್ಟು ಸಂಪಾದನೆ ಅವ್ರಿಗೆ. ಆ ಬಳಿಕ ತಿನ್ನೋರು ಯಾರು? ನಾವೇ, ಹಾದಿಯಿಂದ ಹೋಗೋರು.
ಅದು ಏನದ, ಅದ ಪದಾರ್ಥದಾಗ ಏನದ ಬಿಟ್ಟದ, ಏನು ಸಮಸ್ಯೆ ಇಲ್ಲ ನಮಗೆ. ಅವ್ರ ಹಿಂದಿನವ್ರಿಗೆ ಹಂಗೆ ಹಾಕಿದ್ದಿಲ್ಲ, ಸಾದಾ ಇದ್ದು ಅಂಥದ್ರಾಗೂ ಆಕರ್ಷಣೆ ಬಹಳ. ಅದಕ್ಕೆ ಅವಾಗ ಬಸವಣ್ಣ ಹೇಳಿದ್ರು, ಇನ್ನೊಮ್ಮೆ ಹುಟ್ಟಿದ್ರೆ ಕೇಳು, ಇನ್ನೊಮ್ಮೆ ಹುಟ್ಟಿದೇನಾದಡೆ ನಿಮ್ಮ ಆಣೆ, ನಿಮ್ಮ ಪ್ರಮಥರ ಆಣೆ. ಎಂಥ ನಿರ್ಣಯ! ಹಂಗದ ಜಗತ್ತಾಗದ ಇದು. ಹೆಂಗೆ ಬದುಕಿದರೂ ಸಹಿತ ಏನಿಲ್ಲ, ಬೇಡ ಅನ್ಸುವಂಗ ಜೀವನವೇ ಬೇಡ ಅನ್ಸುವಂಗ ಜಗತ್ತಿನ ಬದುಕು ನಡೆದದ. ಅವ್ರಿಗೆ ಹೆಂಗಾಗಿರಬೇಡ ಹೇಳಿ. ಇನ್ನೊಮ್ಮೆ ಹುಟ್ಟಿದೇನಾದಡೆ ಯಾರು ಅನ್ನೋದು ಅವರು ಒಂದು ಉದ್ದೇಶಕ್ಕಾಗಿ ಈ ಜಗತ್ತಿಗೆ ಅವತರಿಸಿದರು ಅಂತ ಏನು ಹರಿಹರ ಬರದಾರ, ಅಂಥವರು ಇನ್ನೊಮ್ಮೆ ಬರೋದಿಲ್ಲ ಈ ಜಗತ್ತಿಗೆ. ಮತ್ತು ಬರೇ ಹಂಗೆ ಹೇಳಲಿಲ್ಲ, ನಿಮ್ಮ ಆಣೆ ಹಾಕಿ ಹೇಳ್ತೇನೆ, ಇನ್ನೊಮ್ಮೆ ಬರೋದಿಲ್ಲ ಇಲ್ಲಿ. ಹೆಂಗಾಗಿರ್ಬೇಕು ಹೇಳಿ. ಬರೇ ದೇವರಾಣೆ ಹಾಕಲಿಲ್ಲ, ಇದೇನು ಚಲೋ ಚಲೋ ಜನ ಅದಾರ ಇವ್ರದ್ದು ಆಣೆ ಹಾಕಿ ಹೇಳ್ತೇನೆ, ಬರುವುದಿಲ್ಲ ಇಲ್ಲಿ. ಅಂದ್ರೆ ಜಗತ್ತೆಷ್ಟು ಭಯಾನಕ. ಏನೋ ಮಾಡಬೇಕಂತ ಹೊರಡ್ತೇವೆ, ಏನೋ ಆಗೇ ಬಿಡ್ತದೆ, ಏನೋ ಆಗ್ತದೆ. ಯಾಕೆ? ವಿಷಯಗಳಿಂದ ತುಂಬಿ ಹೋಗ್ಯದ ಜನರು ಯಾವ್ಯಾವುದೋ ಹುಲ್ಲಿಗೆ ಧಾವಿಸಿ ಹೋಗ್ತಾರೆ, ಸಮಸ್ಯೆ ನಿರ್ಮಾಣ ಆಗುವುದಲ್ಲಿ. ಅದಕ್ಕೆ ಅವರು ಬಸವಣ್ಣ ಹೇಳಿದರು, ಸಂಸಾರವೆಂಬ ಹಸುರ ನೆನ್ನ ಮುಂದೆ ತಂದು ಪಸರಿಸಿದೆ, ಹರಿವಿ ಬಿಟ್ಟಿದೆ, ಎಲ್ಲಿ ನೋಡದಲ್ಲೆಲ್ಲ ವಿಷಯಗಳ ಹುಲ್ಲೇ ಹುಲ್ಲ. ಆ ಬಳಿಕ ಎರಡನೇ ಮಾತು ಹೇಳ್ತಾರೆ, ಪಶುವೇನು ಬಲ್ಲದು, ನನಗೇನು ಗೊತ್ತು, ನಾನು ಪಶು ಇದ್ದಂಗೆ ಅದೇನಿ, ನನಗೆ ಗೊತ್ತಿಲ್ಲ, ಆದ್ದರಿಂದ ಸಿಕ್ಕದ್ದಕ್ಕೆ ನಾನು ಬಾಯಿ ಹಾಕೋತ ಹೊರಟೇನಿ.
ನೀನು ಪಶುಪತಿ ಅಲ್ಲೇನು? ನೀನು ನಿನ್ನ ಕೆಲಸದ ಭಗವಂತನೇ, ನೀನೇ ಸಹಾಯ ಮಾಡಬೇಕು, ನಮಗಾಗುವುದಿಲ್ಲ ಇದು. ಅಷ್ಟು ವಿಷಯಗಳ ಆಕರ್ಷಣ, ಅಷ್ಟ ಆಕರ್ಷಣ, ಅಟ್ರ್ಯಾಕ್ಷನ್ ಅಂತ ಕರೀತೇವಲ್ಲ. ಈಗ ಜಾಹೀರಾತದವ್ರು ಕೂತಾರಲ್ಲ, ಏನು ಅಟ್ರ್ಯಾಕ್ಟ್ ಮಾಡ್ತಾರೆ, ಏನು ಆಕರ್ಷಿಸ್ತಾರೆ. ಅವರಿಗೆ ಭಾರಿ ಹಣ ಸಿಗ್ತದೆ. ಸುಮ್ಮನೆ ಅವರು ಕೂತು ನಿಂತು ಅದನ್ನು ಬಾಟ್ಲಿ ಹಿಂಗೆ ತಗೊಂಡು ಬಾಯಿಗೆ ಹಚ್ಚಿದ್ರು 10 ಲಕ್ಷ ಅವ್ರಿಗೆ, ನಮ್ಮ ಕೆಶದಾಗಿಂದ 100 ಲಕ್ಷ. ಎಷ್ಟು ಅದನ್ನು ನೋಡಿದರೆ ನಾವು ಹಿಂಗೆ ಇರಬೇಕು ಅನ್ನಿಸ್ತು. ಅವ್ರದೊಂದು ಗುಂಪದ ಆಕರ್ಷಣ, ಇರೋ ವಸ್ತುವನ್ನೇ ಅತ್ಯಂತ ಆಕರ್ಷಿಸಿಬಿಡು ಆಗಬೇಕು. ಹಾಗೆ ಪಶುವೇನು ಬಲ್ಲದು ಹಸುರು ಎಂದು ಎಳಸುವುದಲ್ಲದೆ. ಹಸುರದ ಅಂತ ನಮ್ಮದು ಇಂದ್ರಿಯಗಳು ಎಳಸ್ತಾವ. ಭಗವಂತನೇ, ನೀನು ಪಶುಪತಿ ಇರೋದರಿಂದ ನನ್ನ ರಕ್ಷಣಾ ಒಂದಿಟ್ಟು ಮಾಡು. ಅದಕ್ಕೇನು ಮಾಡು? ವಿಷಯರಹಿತನ ಮಾಡು, ಎಡಸ್ದಂಗೆ ಮಾಡು. ನೋಡಿದ್ದಕ್ಕೆಲ್ಲ ಕಣ್ಣು ಹರಿಬಾರ್ದು, ಕೇಳಿದ್ದರ ಹಿಂದೆಲ್ಲ ಮನಸ್ಸು ಹರಿದು ಹೋಗಬಾರದು. ನನ್ನ ದಾರಿಯೊಳಗೆ ನಾನಿರಬೇಕು, ಸುರಕ್ಷಿತವಾಗಿರಬೇಕು. ಹಾಗೆ ಮಾಡು ದೇವನೇ. ಹಸುರು ಹಸುರ ಆತಲ್ಲ, ಪಶುವೇನು ಬಲ್ಲದು ಹಸುರೆಂದೆಳಸ್ತದ. ನೀನು ಮಾಡು? ವಿಷಯರಹಿತನ ಮಾಡು. ಮಾಡೇನು ಮಾಡು? ಭಕ್ತಿ ರಸವನ್ನು ದಣಿಯೇ ಮೇಯಿಸು. ಭಕ್ತಿರಸ ಅದನ್ನು ಕುಡಿಸು. ಅಂದರೆ ನನ್ನ ಮನಸ್ಸಿನಲ್ಲಿ ಸ್ವಚ್ಛ ಒಳ್ಳೆಯ ವಸ್ತುಗಳಿಗಾಗಿ ಪ್ರೇಮ, ವಿಶ್ವಪ್ರೇಮ, ವಿಶ್ವಾತ್ಮನ ಪ್ರೇಮ, ಅಂಥ ಪ್ರೇಮ ನನ್ನ ಹೃದಯದಾಗ ಇರಲಿ. ಭಕ್ತಿರಸ ಇದು, ಇದನ್ನು ಉಣಿಸು. ಭಕ್ತಿರಸವನ್ನು ದಣಿಯ ಮೇಯಿಸಿ ಮನಸ್ಸು ತೃಪ್ತಾಗುವಂಗ ಹಂಗೆ ಭಕ್ತಿರಸ ಮೇಯಿಸು. ಯಾವ ರಸ ಕುಡಿದ್ರೆ, ಯಾವ ವಸ್ತುವನ್ನು ನೋಡಿದರೆ, ಕೇಳಿದರೆ, ಮಾಡಿದರೆ ಮನಸ್ಸು ಅರಳುತ್ತದ, ಅದನ್ನು ಮಾಡು.
ಎಂಥ ಪ್ರಾರ್ಥನೆ, ಅದ್ಭುತವಾದ ಪ್ರಾರ್ಥನೆ. ಅವರು ಯಾರ್ದರೆ ಮ್ಯಾಲ ಹಾಕಲಿಲ್ಲ. ತಮ್ಮ ಜೀವನ, ನಮ್ಮ ನಮ್ಮ ಜೀವನ ನಮಗೆ ಮಹತ್ವದ್ದು. ಇನ್ನೊಬ್ಬರ ಜೀವನದ ಬಗ್ಗೆ ಬಹಳ ತಲೆ ಕೆಡಿಸ್ಕೋತೇವಿ, ನಮ್ಮ ದಾರ್ಯಾಗ ನಾವಿಲ್ಲ. ಅದಕ್ಕೆ ಅವರು ಹೇಳಿದರು, ಮನದಣಿಯೇ ಮೇಯಿಸೋ. ಆ ಬಳಿಕ ಸುಬುದ್ಧಿ ಎಂಬ ಉದಕವನ್ನು ಎರೆ. ಸುಬುದ್ಧಿಯನ್ನ ಅನ್ನುವ ಉದಕ, ಈ ನೀರನ್ನ ಕುಡಿಬೇಕು. ಹಂಗ ಸುಬುದ್ಧಿ ಉದಕ ನೀ ಕುಡಿದ ಬಳಿಕ ಏನಾಗ್ತದೆ? ಯಾವುದನ್ನು ಮಾಡಬೇಕು ಮಾಡಬಾರದು ಗೊತ್ತಾಗ್ತದೆ. ಅದಕ್ಕೆ ಸುಬುದ್ಧಿ ಅಂತಾರೆ. ಎಷ್ಟು ಚಂದದ ಸುಬುದ್ಧಿ, ಟ್ರೂ ವಿಸ್ಡಮ್, ಸುಬುದ್ಧಿ ಅದು. ಅಂಥ ಉದಕವನ್ನು ನನಗೆ ಕುಡಿಸು ಕುಡಿಸು. ಆ ಬಳಿಕ ಸಲಹು. ಮತ್ತು ಹಿಂಗೆ ನೀ ಮಾಡಿದರೆ ನಾನೊಂದಿಷ್ಟು ಚೆಂದಾಗಿ ಬದುಕ್ತೇನೆ, ಇಲ್ಲದೆ ಇದ್ದರೆ ಬದುಕು ಅಸ್ತವ್ಯಸ್ತವಾಗ್ತದೆ. ಎಷ್ಟು ತನಗಾಗಿ ಹೇಳಿಕೊಳ್ಳು. ನಾವು ಊರ ಚಿಂತೆ, ಅವ್ರು ಹೇಳ್ಯಾರ, ಲೋಕದ ಡೊಂಕ ನೀವೇ ಹೇಳಿಲ್ಲ. ನಮ್ಮದು ಸಮಯನೇ ಹೋಯ್ತು. ಅವ್ರು ಹಂಗದಾರ, ಇವ್ರು ಹಿಂಗದಾರ ಅನ್ನೋದ್ರಾಗ ನಾವು ಹೆಂಗದೇವು ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಅವರು ಬಸವಣ್ಣವರು, ಲೋಕದ ಡೊಂಕ ನೀವು ಏಕೆ ತಿದ್ದುವಿರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರ ಕಂಡು ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ. ಎಷ್ಟು ಸ್ವಚ್ಛ. ಇದ್ರ ಮ್ಯಾಗ ಏನರ ಭಾಷ್ಯ ಬೇಕೇನು ಹೇಳಿ? ಎಷ್ಟು ಸರಳ. ಯಾಕೆ ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ಅದರ ಅರ್ಥ ಮನಸ್ಸು ಸ್ವಚ್ಛಾಗಿಟ್ಟುಕೋ, ದೇಹವನ್ನು ಚೆಂದಾಗಿಟ್ಟುಕೋ, ಮನಸ್ಸು ಸುಂದರವಾಗಿರಲಿ, ದೇಹ ಸುಂದರವಾಗಿರಲಿ, ಸ್ವಚ್ಛ ಆಗಿರಲಿ, ಮೊದಲು ಅದನ್ನು ನೋಡು. ಅದು ಅದಕ್ಕೆ ಹೇಳಿದರು ಸಾಕ್ ಸಲುಹುವಯ್ಯ ಕೂಡಲ ಸಂಗಮ ದೇವ, ಸಲುಹು ಒಂದಿಷ್ಟು ಸಲುಹು, ನನ್ನನ್ನು ಕಾಪಾಡು. ಏನು ಮಾಡಿ ಇದೇನದ ಮನಸ್ಸು ಹರಿದು ಹೋಗ್ತದಲ್ಲ, ಸಂಯಮ.
ಹೋಗದಂತೆ ಒಂದಿಷ್ಟು ಮಾಡು. ನಾನು ಪ್ರಯತ್ನ ಮಾಡ್ತೇನೆ, ನನ್ನ ಸಾಮರ್ಥ್ಯ ಮೀರ್ತದ ಒಮ್ಮೊಮ್ಮೆ. ಆಕರ್ಷಣ ಇಷ್ಟು ಜೋರಿರ್ತದಲ್ಲ, ಯಾರ ಮಾತುಗಳು ನಡೆಯೋದಿಲ್ಲ. ಯಾರು ದೇವರು ಹೇಳಿದ್ರು ನಡೆಯಂಗಿಲ್ಲ, ಗುರುವಂತೂ ಆ ಮಾತು ಬೇರೆ. ಯಾರು ಹೇಳಿದ್ರು ಅಷ್ಟು ವೇಗ, ಅಷ್ಟು ಆಕರ್ಷಣ, ಆವಾಗ ಯಾರ್ದೂ ಕೇಳೋದಿಲ್ಲ ಅಷ್ಟದ. ಆದ್ದರಿಂದ ದೇವನೇ ಸ್ವಲ್ಪ ಕರುಣಾ ಮಾಡು, ನನ್ನನ್ನು ಸಲುಹು, ಇಲ್ಲದಿದ್ರೆ ನಾನು ಹೋಗ್ತೇನೆ, ಸಲುಹು ಅಂತ ಪ್ರಾರ್ಥನಾ ಮಾಡಿದ. ಇದು ಒಂದು ನೀತಿ. ಯಾವುದು ನೀತಿದು? ಸಂಯಮ. ಆದಷ್ಟು ಎಲ್ಲರೇ ಅದು ಹೋಗ್ತಿತ್ತಂದ್ರೆ ಬೇಡಾದ ಕಡೆ ಹೋಗಬೇಡ, ನಿಲ್ಲೊಂದಿಷ್ಟು, ಇಲ್ಲಿ ಬೇಡ. ಯಾರ್ದರೆ ಮನೆ ಕಡೆ ನೀ ಹರಿಬೇಡ, ನಿಮ್ಮ ಮನೆ ಅದ, ನಿಮ್ಮ ಊಟದ, ನಿಮ್ಮಲ್ಲೇ ತಿನ್ನು. ಇನ್ನೊಬ್ಬರ ಮನಿದ ತಿನ್ನಾಕ ಯಾಕೆ ಹೊಕ್ಕಿ? ಇನ್ನೊಬ್ರಂದ್ರೆ ಹೋಟೆಲ್ ನಾ ಹೇಳೋದು. ಮನೆ ಇದ್ರೆ ಅದೇ ಅಲ್ಲ, ಇಲ್ಲೇ ಇನ್ನ ಇಲ್ಲದೆ ಇದ್ದರೆ ಅನಿವಾರ್ಯ ಇತ್ತು ಹೋಗು. ಆದರೆ ಮನ್ಯಾಗೆಲ್ಲ ಮಾಡಿ ಹಾಕುವಾಗ, ಈಗಂತೂ ಶ್ರಾವಣ, ಮನೆ ತುಂಬ ಮಸ್ತ್ ಘಮ ಘಮ ಅಂತ, ಅಲ್ಲೇ ತಿನ್ನು, ಅಲ್ಲೇ ಉಣ್ಣು, ಆ ಕಡೆ ಈ ಕಡೆ ಯಾಕೆ ಯಾಕೆ? ಇದು ಬಸವಣ್ಣನವರ ವಚನದ ಅಲ್ಲ, ಇದು ಸಂಯಮದ ವಚನ. ಸಂಯಮ, ನಾವು ಒಂದಿಷ್ಟು ಸಂಯಮ ಮಾಡು. ಎದರಲ್ಲಿ ಸಂಯಮ? ನೋಟದಲ್ಲಿ ಸಂಯಮ, ಮಾಟ ಅಂದರೆ ಕಾರ್ಯಗಳಲ್ಲಿ ಸಂಯಮ, ಕೇಳುವುದರಲ್ಲಿ ಸಂಯಮ, ಇವೆಲ್ಲ ಸಂಯಮಗಳು. ಹಾಗೆ ನಾವು ಇರುವುದು ಅನಿಸ್ತದ. ಸುಮ್ಮನೆ ಉದಾಹರಣೆಗೆ ಚಲೋ ಒಂದು ಚಪ್ಪಲ ಕಂಡತು ಅಂದ್ರೆ ಕಾಲು ಹಾಕಬೇಕು ಅನ್ನಿಸ್ತಿರ್ತದೆ. ಸಂಯಮ. ಸಂಯಮ ಅಂದ್ರೆ ಇಲ್ಲಿ ಹಾಕಬೇಡ, ನಿಂದೇನು ಅದಾವಲ್ಲ ಅದರಾಗ ಹಾಕು. ಇದ ಸಂಯಮ. ಹಾಕಬೇಕು ಅನ್ನಿಸದಲ್ಲಿ ಹಾಕಲಾರದೆ ನಿನ್ನ ಕಾಲು ಮರಿಯಲ್ಲೇ ನೀನು ಕಾಲು ಹಾಕಿದರೆ ಅದು ಸಂಯಮ. ಚಲೋ ಇಲ್ಲ, ಇದು ಸರಳಿದು. ಹಂಗೆ ಉಳಿದು ಇದನ್ನು ಹಚ್ಕೋತ ಹೋಗೋದು. ಇದನ್ನು ಮಾಡಿದರೆ ಸಂಯಮ. ಆಕರ್ಷಣೆಗಳ ಬಹಳ ಈ ಜಗತ್ತಿನೊಳಗೆ ಎಲ್ಲೆಲ್ಲೋ ಹರಿದು ಹರಿದು ಮನಸ್ಸು ಹೋಗಿ ಬಿಡುತ್ತೆ. ಅದಕ್ಕೆ ನಿಗ್ರಹ ಅಂತ ಒಬ್ಬರು ಕರೆದರು, ನಿರೋಧ ಅಂತ ಪತಂಜಲ ಕರೆದ, ಸಂಯಮ ಅಂತ ಮಹಾನುಭಾವರು.